ಆ ನತದೃಷ್ಟನೇ ನಾನು.
ಇದೇನು ರವಿ, ಜೀವನದಲ್ಲಿ ಎಲ್ಲವನ್ನು ಕಳೆದುಕೊಂಡರಾಗೆ ಮಾತಾಡ್ತಿದೀಯ?
ಶ್ರೀಧರ್, ನನ್ನ ಈ ಸ್ಥಿತಿಯನ್ನು ಹೇಳಿಕೊಳ್ಳುವ ಪರಿಸ್ಥಿತಿಯಲ್ಲಿ ನಾನೀಗ ಇಲ್ಲಪ್ಪ.
ಹಲೋ, ನೀನೊಬ್ಬ ಡಾಕ್ಟರ್ ಆಗಿ ಸಾಕಷ್ಟು ಸಂಪತ್ತಿದ್ದು ಈ ನಿರಾಸೆದ ಮಾತೇಕೋ?
ಹೌದಪ್ಪ, ನೀ ನನ್ನಂತೆ ಸಾಕಷ್ಟು ಸಂಪತ್ತೇನೋ ಇದೆ, ಆದರೆ ನನ್ನ ಅಣ್ಣ ಅತ್ತಿಗೆಗೆ ಮಾಡಿದ ಅನ್ಯಾಯ ನನ್ನನ್ನು ಬೆಂಬಿಡದೆ ಕಾಡುತ್ತಿದೆ. ನನಗಾಗಿ, ನನ್ನ ಓದಿಗಾಗಿ ಸಾಕಷ್ಟು ಪರಿಶ್ರಮ ಪಟ್ಟು ನನ್ನನ್ನು ಈ ಮಟ್ಟಕ್ಕೆ ತಂದು ನಿಲ್ಲಿಸಿದ ನನ್ನ ಅಣ್ಣ ಅತ್ತಿಗೆಗೆ ಅದ್ಯಾರ್ದೋ ಮಾತನ್ನ ಕೇಳಿಕೊಂಡು ಮನೆಯಿಂದ ಒದ್ದು ಹೊರಗಡೆ ಹಾಕಿದೆ. ನಾನು ಮಾಡಿದ ಪಾಪಕ್ಕೆ ನನಗೀಗ ಪಶ್ಚಾತ್ತಾಪವಾಗ್ತಾ ಇದೆ. 15 ದಿನಗಳಿಂದ ಅವ್ರನ್ನ ಹುಡುಕ್ತಾ ಇದ್ದೇನೆ, ಆದ್ರೆ ಅವ್ರು ಸಿಗ್ತಾನೆ ಇಲ್ವೋ?
ಹೋಗ್ಲಿ, ನಿನ್ನ ಅಣ್ಣತಿಗೆ ಹೆಸರಾದ್ರೂ ಹೇಳು, ನಾನಾದ್ರೂ ಹುಡುಕೋ ಪ್ರಯತ್ನ ಮಾಡ್ತೀನಿ.
ಅಣ್ಣನ ಹೆಸರು ರಾಜೀವ,
ರಾಜೀವ,
ಅತ್ತಿಗೆಯ ಹೆಸರು ಕಾವೇರಿ ಅಂತ.
ಕಾವೇರಿ. ಓ ಮೈ ಗಾಡ್, ಅವರಿಬ್ಬರು ನಿನ್ನ ಅಣ್ಣ ಅತ್ತಿಗೆಯರ
ಅಂದ್ರೆ ನನ್ನ ಅಣ್ಣ ಅತ್ತಿಗೆಯ ಪರಿಚಯ ನಿನಗಿದೆಯಾ?
ಪರಿಚಯ? ರವಿ, ನಾನು ನನ್ನ ಜೀವನದಲ್ಲಿ ಮರೆಯಲಾರದಂತ ದೊಡ್ಡ ಸಹಾಯ ಮಾಡಿದ ಪುಣ್ಯಾತ್ಮರಪ್ಪ ಅವರಿಬ್ರು.
ಶ್ರೀಧರ್, ನನ್ನಿಂದ ಎಲ್ಲವನ್ನೂ ಕಳೆದುಕೊಂಡ ಅವರು ಅವ್ರ ಹತ್ರ ಏನಿತ್ತು ಅಂತ ನಿನಗಂತ ಸಹಾಯ ಮಾಡಿದ್ರಪ್ಪ?
ರವಿ, ನಿನಗೆ MS ಓದಿಸಲು ನಿನ್ನ ಅಣ್ಣ ಅತ್ತಿಗೆ ಹತ್ರ ಹಣ ಇರಲಿಲ್ಲ. ನಾನು MS ಓದಲು ನನಗೆ ಹಣ ಸಹಾಯ ಮಾಡಿದ ಪುಣ್ಯಾತ್ಮ ತನ್ನ ಎರಡೂ ಕಿಡ್ನಿಗಳನ್ನು ಕಳ್ಕೊಂಡಿದ್ದ. ಎಷ್ಟೇ ಕೋಟಿ ಕೊಟ್ಟರು RHL blood group ಇರುವ ಕಿಡ್ನಿ ಸಿಗದೆ ನಾನು ಅಸಹಾಯಕನಾಗಿದ್ದೆ. ಅಂತ ಸಂದರ್ಭದಲ್ಲಿ ನಿನ್ನಣ್ಣ ಅತ್ತಿಗಿಬ್ರು ದೇವರಾಗೆ ಬಂದು ತಲಾ ಒಂದು ಕಿಡ್ನಿ ನನಗೆ ದಾನವಾಗಿ ನೀಡಿದ್ರು. 1 ಕೋಟಿ ರೂಪಾಯಿ ಪಡೆದ್ರು. ನಾನು ಆವತ್ತೇ ಅವ್ರಿಗೊಂದು ಮಾತು ಕೇಳಿದ್ದೆ, ಮತ್ತೆ ನಿಮ್ಮ ಜೀವನದಲ್ಲಿ ನಿಮಗೆ ದುಡ್ಡಿನ ತೊಂದರೆ ಅಂದ್ರೆ ಖಂಡಿತ ಬಂದು ನನ್ನನ್ನು ಭೇಟಿಯಾಗಿ ಅಂತ ಹೇಳಿದ್ದೆ. ಆವತ್ತು ಕಿಡ್ನಿ ಕೊಟ್ಟು ಹೋದ ಪುಣ್ಯಾತ್ಮರು ಇಲ್ಲಿವರೆಗೂ ಭೇಟಿನೇ ಆಗಲಿಲ್ಲ.